ದೊಡ್ಡಬಳ್ಳಾಪುರ ತಾಲೂಕ್ ಮಧುರೆ ಹೋಬಳಿ ಕಾಡ್ನೂರು ಗ್ರಾಮದ ಸರ್ವೆ ನಂಬರ್ 190. ನೀವು ಖಾತೆ ಯಾಕಮ್ಮ ಮಾಡ್ಕೊಂಡಿಲ್ಲ ಇಷ್ಟು ವರ್ಷ?
ಸರ್, ಅಜ್ಜಿ ಹೆಸರಲ್ಲಿ ಐತಲ್ಲ, ಹಿಂಗೆ ಅಣ್ಣ ತಮ್ಮದಿರ್ ಭಾಗಕ್ಕೆ ನಾವು ಡಿವೈಡ್ ಮಾಡ್ಕೊಳಣ ಇನ್ನು ಎತ್ತೋತದೆ ಅಂತ.
ಅದೇ ಅದೇ ನೀವೆಲ್ಲ ಒಟ್ಟಾಗಿ ಅಕ್ರಮವಾಗಿ ವಂಶವೃಕ್ಷ ಸೃಷ್ಟಿಸಿ ಖಾತೆಗೆ ಹಾಕಿರ್ತಾರೆ.
ಇದೆ ಸಣ್ಣ ಹುಡುಗರಾಗ್ಲಿಂದ ಇವ್ರದೇ ತಿಮ್ಮಯ್ಯರ್ದೇ ಜಮೀನು, ಹನುಮಕ್ಕರ್ದೇ ಜಮೀನಿದು.
ತಿಮ್ಮಯ್ಯ. ಹೌದು, ಅಲ್ಲೆಲ್ಲ ಯಾರೋ ದುಡ್ಡು ಕೊಟ್ಟರು 1,000, ನಾನು ತಿಮ್ಮಯ್ಯನ ಮಗ ಅಂತ ಹೇಳು ಅಂತ ಹೇಳಿದ್ರು.
ಅವತ್ತಿಂದ ವಾರಸ್ದಾರ ಇವರೇನೆ.
ಹಂಗಂತ ಹೇಳಿದೆ ಅಷ್ಟೇ, ನನಗೂ ಆ ಜಮೀನಿಗೆ ಸಂಬಂಧ ಇಲ್ಲ ಅಂತಾನೆ.
ಇಲ್ಲ ಇಲ್ಲ, ಸುಳ್ಳು ಸರ್, ಸುಳ್ಳು ಸುಳ್ಳು.
ಆ ಹನುಮಂತಪ್ಪನ
ನಮ್ಮ ಕಾನೂರು ಪಾಳ್ಯದಲ್ಲೇ ಇಲ್ಲ ಅವ್ರು. ನಾವು ಯಾರು ಕಾನೂರು ಪಾಳ್ಯದವರೇ ನೋಡಿಲ್ಲ ಅವ್ರನ್ನ ಸರ್.
ಈ ಲ್ಯಾಂಡ್ ಬಂದು 190/2 ಈ ಹಿಂದಿನ ಸರ್ವೆ ನಂಬರು. ಅದರಂತೆ ಈಗ ಪೋಡಿಯಾಗಿ 190/6 ಆಗಿದೆ. ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ, ರಾಜ್ಯ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು. ನೋಡಿ, ಈ ಭೂಮಿ ಏನು ಕಾಣಿಸ್ತಾ ಇದೆ, ಈ ಖಾಲಿ ಇರೋದ್ರ ಪಕ್ಕದಲ್ಲಿ ಏನು ಹೊಲ ಕಾಣಿಸ್ತಾ ಇದೆ, ಈ ಲ್ಯಾಂಡ್ ಬಂದು 190/2 ಈ ಹಿಂದಿನ ಸರ್ವೆ ನಂಬರು. ಅದರಂತೆ ಈಗ ಪೋಡಿಯಾಗಿ 190/6 ಆಗಿದೆ. ಇದು ಮೂಲ ಬಂದು ಹನುಮಯ್ಯ ಅಂತ, ಹನುಮಯ್ಯ ಇದ್ರ ವಾರಸ್ದಾರ. ಹನುಮಯ್ಯನ ತಂಗಿ, ಸ್ವಂತ ತಂಗಿಯಾದಂಥ ಹನುಮಕ್ಕನವರಿಗೆ ಇದನ್ನು ಮಾರಾಟ ಮಾಡ್ತಾನೆ ಹನುಮಯ್ಯ. ಟೋಟಲ್ ಏನಿದೆ ಸರ್ವೆ ನಂಬರ್ 190ರಲ್ಲಿ 4 ಎಕರೆ ಇರುತ್ತೆ. 4 ಎಕರೆ ಪೈಕಿ 1 ಎಕರೆ 15 ಗುಂಟೆನ ತಂಗಿಗೆ ಕ್ರಯವಾಗಿ ಅಣ್ಣ ಮಾರಾಟ ಮಾಡ್ತಾನೆ. ಅದು ಯಾವಾಗ? 1972ರಲ್ಲಿ, 73ರಲ್ಲಿ ಮಾರಾಟ ಮಾಡ್ತಾರೆ.
72, 73.
ಅದರಂತೆ ಆ ಅಂದಿನಿಂದ ಇಂದಿನವರೆಗೂ ಹನುಮಕ್ಕನ ಫ್ಯಾಮಿಲಿನೇ ಸ್ವಾಧೀನ ಅನುಭವದಲ್ಲಿದ್ದಾರೆ. ಇದೇ ಕಾಡ್ನೂರು ಪಾಳ್ಯದಲ್ಲಿ ವಾಸವಾಗಿದ್ದಾರೆ. ಈ ಮಧ್ಯೆ ಒಬ್ಬ ಅಪರಿಚಿತ ವ್ಯಕ್ತಿ, ನಾನು ತಿಮ್ಮಯ್ಯನ ಮಗ, ಅಂದರೆ ಹನುಮಕ್ಕನ ಮಗನ ಮಗ ನಾನು ಅಂತ ಹೇಳಿ ಹನುಮಂತಪ್ಪ ಮತ್ತು ನಾಗರಾಜು ಅನ್ನೋರು ಬಂದು ಅಕ್ರಮವಾಗಿ ವಂಶವೃಕ್ಷ ಸೃಷ್ಟಿಸಿ ಖಾತೆಗೆ ಹಾಕಿರ್ತಾರೆ. ಮತ್ತು ಈ ವಾರಸುದಾರರು ಫ್ಯಾಮಿಲಿಯಲ್ಲಿ 3 ಕುಟುಂಬ ಇದೆ. 3 ಕುಟುಂಬನೂ ಸೇರಿ ಒಟ್ಟಿಗೆ ಮಾತಾಡಿ ವಿಭಾಗ ಮಾಡ್ಕೊಳೋ ಲೆಕ್ಕಕ್ಕಿರ್ತಾರೆ. ಅನುಭವ ನಾವೇ ಇದ್ದೀರಿ, ಯಾರು ತೊಂದರೆ ಇಲ್ಲ ಅಂತ ಇವ್ರು ಇರ್ತಾರೆ. ಈ ಭೂಮಿನ ಕಬಳಿಸೋಕ್ಕೋಸ್ಕರ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಹನುಮಂತಪ್ಪ ಅನ್ನೋನು ಈ ಮಧ್ಯೆ ಇನ್ನೂ ಕೆಲವರ ಜೊತೆ ಸೇರಿ ಹುನ್ನಾರ ಮಾಡಿ ಅಲ್ಲಿ ಖಾತೆಗೆ ಹಾಕೊಂಡಿರ್ತಾರೆ. ಆ ಖಾತೆಗೆ ಹಾಕೊಂಡಿರೋ ವಿಷಯ ರೈತರಿಗೆ ಗೊತ್ತಾಗುತ್ತೆ. ರೈತರು ಹೋಗಿ ಅವನ್ನೆಲ್ಲ ಹಿಡಿತಾರೆ. ತಾಲೂಕು ಕಚೇರಿ, ಸಂಬಂಧಪಟ್ಟ ತಾಲೂಕು ಕಚೇರಿ ಕಂದಾಯ ಇಲಾಖೆ ಹತ್ರ ಹಿಡಿತಾರೆ. ಅವನ್ನ ಕೇಳ್ತಾರೆ, ಯಾರಪ್ಪ ನೀನು, ನಮಗೆ ಸಂಬಂಧ ಇಲ್ಲದೆ ಇರೋ ನೀನು ಯಾಕೆ ಖಾತೆಗೆ ಹಾಕಿದ್ಯಾ, ನಿನಗೆ ಯಾರು ಹೇಳ್ಕೊಟ್ರು ಅಂದಾಗ, ಇಲ್ಲ ಯಾರೋ ದುಡ್ಡು ಕೊಟ್ಟರು 1,000, ನಾನು ತಿಮ್ಮಯ್ಯನ ಮಗ ಅಂತ ಹೇಳು ಅಂತ ಹೇಳಿದ್ರು. ಹಂಗಂತ ಹೇಳಿದೆ ಅಷ್ಟೇ, ನನಗೂ ಆ ಜಮೀನಿಗೆ ಸಂಬಂಧ ಇಲ್ಲ ಅಂತಾನೆ. ಆದರೆ ಈ ಮಧ್ಯೆ ಪದೇ ಪದೇ ಸಂಬಂಧಪಟ್ಟ ಕಂದಾಯ ಇಲಾಖೆಗೆ ಒಬ್ಬ ಅಡ್ವೊಕೇಟ್ ಮುಖಾಂತರ ಆಗಮಿಸಿ ಇವ್ರಿಗೆ ಕಾಣದಿರಾನೆ ಮತ್ತು ಬೇರೆ ಯಾರಿಗೂ ಗೊತ್ತಾಗದೇ ಇರೋ ರೀತಿ ಒಂದು ಆದೇಶ ಮಾಡಿಸ್ಕೊಳೋ ರೀತಿಯಲ್ಲಿ ಅಲ್ಲಿವರೆಗೂ ಹೋಗಿದ್ದಾರೆ ಅವರು. ದಯವಿಟ್ಟು ನಾನು ಈ ಮುಖಾಂತರ ಕೇಳ್ಕೊಂತ ಇರ್ತೀನಿ, ದೊಡ್ಡಬಳ್ಳಾಪುರ ತಾಲೂಕು ಮಧುರೆ ಹೋಬಳಿ ಕಾಡ್ನೂರು ಗ್ರಾಮದ ಸರ್ವೆ ನಂಬರ್ 190, ಈ ಹಿಂದಿನ ನಂಬರು 190 ಪೋರ್ಡ್ನಂತೆ ಎರಡನೇ ನಂಬರು 1 ಎಕರೆ 15 ಗುಂಟೆ ಹನುಮಕ್ಕರವರು ಕ್ರಯಕ್ಕೆ ಪಡೆದವ್ರೆ. ಅದರಂತೆ ಅವರಿಗೆ 3 ಜನ ಮಕ್ಕಳವ್ರೆ. ಆ ಎಲ್ಲ ವಂಶಸ್ಥರು ಇಲ್ಲಿದ್ದಾರೆ.
ನಮಸ್ತೆ ಸರ್.
ಯಾವ ಊರಮ್ಮ ನಿಮ್ಮದು?
ಕಾಡ್ನೂರು ಪಾಳ್ಯ ಸರ್.
ಈ ಜಮೀನಿಗೂ ನಿಮ್ಗೆ ಏನಮ್ಮ ಸಂಬಂಧ?
ಸರ್, ಇದು ನಮ್ಮ ಅಜ್ಜಿ ಇದು.
ಅದೇ ಅಜ್ಜಿ ಯಾರಮ್ಮ?
ಅಜ್ಜಿ ನಮ್ಮ ಅಜ್ಜಿ.
ಹೆಸರು?
ಹನುಮಕ್ಕ.
ಹನುಮಕ್ಕ ಅವ್ರಿಗೆ ಎಷ್ಟು ಜನ ನಮ್ಮ ಮಕ್ಕಳು?
3 ಜನ ಸರ್.
ಇದು ನಿಮ್ಗೆ ಹೆಂಗೆ ಬಂತು ಜಮೀನು?
ಸರ್, ನಮ್ಮ ಅಜ್ಜಿ ಕೊಂಡ್ಕೊಂಡಿರೋದು.
ಎಷ್ಟನೇ ಇಸ್ವಿಲಿನಲ್ಲಮ್ಮ?
72ರಲ್ಲಿ.
1972ರಲ್ಲಿ.
972ರಲ್ಲಿ.
ಯಾರಿಂದ ಕೊಂಡ್ರಮ್ಮ?
ಹನುಮಯ್ಯನಿಂದ ಸರ್.
ಅದೇ ರೀತಿ ಅವ್ರ ಹೆಸರು ಖಾತೆ ಎಲ್ಲ ಆಗಿದೆಯಾ?
ಹಾಂ, ಖಾತೆ ಎಲ್ಲ ಐತೆ ಸರ್ ಹನುಮಕ್ಕನ ಹೆಸರಲ್ಲಿ.
ಅನುಭವ ಯಾರಿದ್ದೀರಮ್ಮ?
ನಾವೇ ಇದ್ದೀವಿ ಸರ್.
ಅವತ್ತಿನಿಂದ ಇವತ್ತಿನವರೆಗೂ ನೀವೇ ಇದ್ದೀರಾ?
ಹಾಂ, ನಾವೇ ಇದ್ದೀವಿ.
ಬೇರೆ ಯಾರು ಇಲ್ಲ?
ಯಾರೂ ಇಲ್ಲ.
ಮತ್ತೆ ಈ ಮಧ್ಯೆ ನೀವು ಖಾತೆ ಯಾಕಮ್ಮ ಮಾಡ್ಕೊಂಡಿಲ್ಲ ಇಷ್ಟು ವರ್ಷ?
ಸರ್, ಅಜ್ಜಿ ಹೆಸರಲ್ಲಿ ಐತಲ್ಲ, ಹಿಂಗೆ ಅಣ್ಣ ತಮ್ಮದಿರ್ ಭಾಗಕ್ಕೆ ನಾವು ಡಿವೈಡ್ ಮಾಡ್ಕೊಳಣ ಇನ್ನು ಎತ್ತೋತದೆ ಅಂತ.
ಅದೇ ಅದೇ ನೀವೆಲ್ಲ ಒಟ್ಟಾಗಿ ಮಾತಾಡ್ಕೊಂಡು ಎಲ್ಲ ಕುಟುಂಬದವರೆಲ್ಲ ಸೇರಿ ಮಾತಾಡಿ ವಿಭಾಗ ಮಾಡೋಣ ಅಂತ ಹಂಗೆ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಮಾಡ್ಕೊಳಣ ಅಂತ ನಾವು ಹಾಂ, ಹೌದು ಸರ್.
ಈ ಮಧ್ಯೆ ಏನಾಯ್ತಮ್ಮ?
ಈ ಮಧ್ಯೆ ಯಾರೋ ಒಬ್ಬ ಬಂದು ನಾವು ಅನ್ನೋ ತಿಮ್ಮಯ್ಯನ ಮಕ್ಕಳು ಅಂತ ಇಬ್ಬರು ಬಂದು ಅಗ್ರಿಮೆಂಟ್ ಮಾಡಿಸ್ಕೊಂಡವ್ರೆ, ಸೇಲ್ ಅಗ್ರಿಮೆಂಟ್ ಮಾಡಿಸ್ಕೊಂಡವ್ರೆ, EC ಒಳಗೆ ಕುಂಡ್ರಸವ್ರೆ. ಇನ್ನು ನಮಗೆ ನಾವು ಹಿಂಗೆ ಎಲ್ಲ ಸೇರ್ಕೊಂಡು ಒಟ್ಟಿಗೆ ಮಾರೋಣ ಅಂತ ಹೋಗಿದ್ದು.
ಅವ್ರು ಯಾರಮ್ಮ?
ಅವರು ಹನುಮಂತಪ್ಪ ನಾಗರಾಜ್ ಅಂತ ಬಂದವ್ರೆ.
ಅದೇ ಅವ್ರು ಯಾರಮ್ಮ? ನಿಮ್ಗೆ ಸಂಬಂಧನಾ?
ಯಾರು ಅಂತ ನಮಗೆ ಗೊತ್ತಿಲ್ಲ, ನಮಗೆ ಸಂಬಂಧ ಇಲ್ಲ. ಯಾರೋ ಫ್ರಾಡ್ ಆಗಿ ಬಂದ.
ಅವ್ರು ಮುಂಚೆ ಎಲ್ಲ ನೋಡಿದೀರಾ?
ಇಲ್ಲ ಸರ್, ನೋಡಿಲ್ಲ.
ಕಾಡ್ನೂರು ಪಾಳ್ಯದಲ್ಲಾಗ್ಲಿ ನಿಮ್ಮ ಅಕ್ಕಪಕ್ಕ ಊರಲ್ಲಾಗ್ಲಿ ಎಲ್ಲ ನೋಡಿದೀರಾ?
ಇಲ್ಲ. ಇಲ್ಲ ಸರ್, ನೋಡಿಲ್ಲ.
ನೋಡಿಲ್ಲ.
ನಮಸ್ತೆ.
ಏನಜ್ಜಿ ನಿನ್ನ ಹೆಸರು?
ಮುನಿಯಮ್ಮ.
ಈ ಜಮೀನು ಯಾರ್ದಜ್ಜಿ?
ನಮ್ಮ ಮಾವರ್ದು.
ಏನ್ ನಿಮ್ಮ ಅವರ ಹೆಸರು?
ತಿಮ್ಮಯ್ಯ.
ತಿಮ್ಮಯ್ಯವರು ಹನುಮಕ್ಕವ್ರಿಗೆ ಏನಾಗಬೇಕು?
ಮಗ.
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 ಅಂದ್ರೆ ಹನುಮಕ್ಕನ ಮಗ ತಿಮ್ಮಯ್ಯ.
ಹ್ಞೂ, ತಿಮ್ಮಯ್ಯ.
ನಿಮ್ಮ ಹೆಸರು?
ಮುನಿಯಮ್ಮ.
ನೀವೇನಾಗಬೇಕಮ್ಮ?
ತಿಮ್ಮಯ್ಯನ ಮಗಳು.
ತಿಮ್ಮಯ್ಯನ ಮಗಳು ಅಂದ್ರೆ ಈ ಕ್ರಯದಾರರಾದ ಹನುಮಕ್ಕನ ಮೊಮ್ಮಗಳು, ತಿಮ್ಮಯ್ಯನ ಮಗಳು.
ಹನುಮಕ್ಕನ ಮೊಮ್ಮಗಳು.
ಅಣ್ಣ ನೀವು?
ಸರ್, ನಾವು ತಿಮ್ಮಯ್ಯವ್ರ ಅಳಿಯ ಸರ್.
ಅಳಿಯನ? ಅಕ್ಕ ನೀವು?
ರಾಮಪ್ಪ ಅವ್ರ ಸೊಸೆ ಸರ್, ದೊಡ್ಡ ಸೊಸೆ.
ಅಂದ್ರೆ ಹನುಮಕ್ಕನ
ದೊಡ್ಡ ಮಗ, ದೊಡ್ಡ ಮಗ, ದೊಡ್ಡ ಮಗ ಸೊಸೆ.
ನಾವು ರಾಮಪ್ಪನ ಮಗ, ದೊಡ್ಡ ಮಗ.
ನೀನ್ ಬಮ್ಮ ಮುಂದೆ. ನಿಮ್ಮ ಹೆಸರೇನಮ್ಮ?
ರತ್ನಮ್ಮ.
ರತ್ನಮ್ಮ ಅಂತ. ನೀವೇನಾಗಬೇಕಮ್ಮ ಹನುಮಕ್ಕನಿಗೆ?
ಹನುಮಂತ ದೊಡ್ಡ ಸೊಸೆ.
ಅವ್ರ ಮಕ್ಕಳು ಇವರು. ಸರಿ, ನೀವು ಬಮ್ಮ.
ಇವರೆಲ್ಲ ಮಕ್ಕಳೇ.
ಬರ್ಲಿ ಬರ್ಲಿ, ಎಲ್ಲರೂ ಹೇಳಿಕೆ ಕೊಡ್ಲಿ.
ನಾವು ರಾಮಪ್ಪನ ಮಗಳು ಸರ್.
ರಾಮಪ್ಪನ ಮಗಳ. ನೀವು?
ನಾನು ರಾಮಪ್ಪನ ಮಗನೇ.
ಹೌದಾ? ನೀವು?
ನಾವು ರಾಮಪ್ಪನ ಸೊಸೆ.
ಸೊಸೆ.
ರಾಮಪ್ಪನ ಸೊಸೆ.
ನೀವು?
ಸೊಸೆನೇ.
ನೀವು?
ನಾವು ಮಗ, ರಾಮಪ್ಪನ.
ರಾಮಪ್ಪನ ಮಗ.
ರಾಮಪ್ಪನ ಮಗ.
ಹೌದು.
ತಿಮ್ಮಯ್ಯನ ಮಗಳು.
ಸ್ವಾಮಿ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಚಂದ್ರಪ್ಪ ಅಂತ ಸರ್.
ಎಲ್ಲಿ ವಾಸ ಸ್ವಾಮಿ?
ವಾಸ ಇದೆ ಕಾಣೂರು ಪಾಳ್ಯ ಸರ್.
ಕಣ್ಣೂರು ಪಾಳ್ಯ, ದೊಡ್ಡಬಳ್ಳಾಪುರ ತಾಲೂಕು, ಮಧುರೆ ಹೋಬಳಿ, ಕಣ್ಣೂರು ಪಾಳ್ಯದಲ್ಲಿ ಎಷ್ಟು ವರ್ಷಗಳಿಂದ ಇದ್ದೀರಾ ಸ್ವಾಮಿ?
ಮಧುರೆ ಹೋಬಳಿ. ವಾಸ. ಸರ್, ನಾವು ಬುದ್ಧಿ ಕಲ್ತಾಗಳಿಂದ ಜಮೀನಿಂದ, ಸಣ್ಣ ಹುಡುಗರಾಗಳಿಂದ ಇವ್ರದೇ ತಿಮ್ಮಯ್ಯರದೇ ಜಮೀನು, ಹನುಮಕ್ಕರದೇ ಜಮೀನಿದು.
ತಿಮ್ಮಯ್ಯ. ಹೌದು.
ಅವತ್ತಿನಿಂದ ವಾರಸ್ದಾರ ಇವರೇನೆ. ಇವರೇ ವಾಸ ಇದ್ಕೊಂಡು ಇವರೇ ಇಲ್ಲಿ ಅನುಭವ ಅನುಭವ ಇವರೇ.
ಇವರೇ ಉಳುಮೆ ಮಾಡ್ತಾರೆ. ಅನುಭವ ಇವರೇ ಅವರೇ, ಉಳುಮೆನೂ ಇವರೇ ಮಾಡ್ತಾರೆ.
ಇವರೇ. ನಾನು ದೇಕಿಲಿ ಹೊಲ್ದಾಗೆ ಕೆಲಸ ಮಾಡಿಸಿದ್ದೀನಿ ಸರ್.
ಹೌದು ಸ್ವಾಮಿ, ಈ ಕುರಿತಂತೆ ಈ ಜಮೀನಿಗೆ ಸಂಬಂಧಪಟ್ಟಂತೆ ಯಾರೋ ಕುತಂತ್ರಿಗಳು, ಕೆಲವರು ಅಪರಿಚಿತರು.
ಸರ್, ಅವ್ರಿಗೂ ಇವ್ರಿಗೆ ಗೊತ್ತೇ ಇಲ್ಲ ಅವ್ರ ಪಾರ್ಟಿ ಯಾರೋ ಬಂದಿದ್ದಾರೆ.
ಗೊತ್ತೇ ಇಲ್ಲ. ಅಲ್ಲ, ಅಲ್ಲಿ ನಾವು ತಿಮ್ಮಯ್ಯನ ಮಕ್ಕಳು ಅಂತೇಳಿ ಖಾತೆಗೆ ಹಾಕೊಂಡಿದ್ದಾರೆ.
ಹೌದು ಸರ್.
ಆ ಖಾತೆಗೆ ಹಾಕೊಂಡಿರೋದ್ರ ಪ್ರಕಾರನೇ ಅವ್ರ ಪರವಾಗಿ ಒಬ್ಬ ಲಾಯರು ಇವರೇ ನಿಜವಾದ ಓನರ್ ಅಂತ ಹೇಳ್ತಾ ಇದ್ದಾರೆ. ಇದು ಹನುಮಂತಪ್ಪನ-
ಇಲ್ಲ ಇಲ್ಲ ಇಲ್ಲ, ಸುಳ್ಳು ಸರ್. ಸುಳ್ಳು ಸುಳ್ಳು. ನಮ್ಮ ಕಾನೂರು ಪಾಳ್ಯದಲ್ಲೇ ಇಲ್ಲ ಅವ್ರು. ನಾವು ಯಾರು ಕಾನೂರು ಪಾಳ್ಯದವರೇ ನೋಡಿಲ್ಲ ಅವ್ರನ್ನ ಸರ್.
ನಿಮ್ಮ ಹೆಸರು?
ವೆಂಕಟೇಶ ಅಂತ ಸರ್.
ಅಮ್ಮ, ನಿಮ್ಮ ಹೆಸರು?
ಲಕ್ಷ್ಮಮ್ಮ.
ಈ ಜಮೀನು ಯಾರ್ದಮ್ಮ?
ಇದು
190/6, ಈ ಹಿಂದೆ 190/2.
ಸರ್, ಈ ಜಮೀನು ಮುಂಚೆ ನಮ್ಮದೇ ಆಗಿತ್ತು. ನಾವು ಹತ್ರ ನಮ್ಮ ಅಜ್ಜಿ, ನಮ್ಮ ತಾತವರ ತಂಗಿಗೆ ನಮ್ಮ ತಾತನೇ ಮಾರಿರೋದು.
ಮಾರಿರೋದು. ಎಷ್ಟು ರೂಪಾಯಿಗಳಗಣ?
ಅವಾಗ ಎಷ್ಟಕ್ಕೆ ಮಾರಿದ್ದಾರೆ?
500 ಇದೆ ಪೇಪರಲ್ಲಿ.
2,500. 500 ರೂಪಾಯಿಗ?
500 ಇದೆ.
500 ರೂಪಾಯಿಗೆ ಮಾರಿದ್ದಾರೆ. ಅದು ಎಷ್ಟಕ್ಕೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ನಮ್ಮ ತಾತನೇ ನಮ್ಮ ಅಜ್ಜಿ ಕೊಟ್ಟಿರೋದು.
ಒಟ್ನಾಗೆ ಮುನಿಗುರುವಯ್ಯರವರ ಮಗ ಹನುಮಯ್ಯ ಸ್ವಂತ ತಂಗಿ ಮುನಿಗವರ ಮಗಳು ಹನುಮಕ್ಕರವರಿಗೆ ಮಾರಾಟ ತಂಗಿಗೆ.
ಮಾರಾಟ ಮಾಡಿದ್ದಾರೆ. ಸ್ವಂತ,
ಅವರೇ ಇದಾರೆ ಕಾಲದಿಂದ.
ಕಾಲದಿಂದ ಇದ್ದಾರೆ. ಅದು ಫಸ್ಟ್ 4 ಎಕರೆ, 4.5 ಎಕರೆ ಇರೋದು. 4.5 ಎಕರೆಗೆ 1 ಎಕರೆ 15 ಗುಂಟೆ ಮಾತ್ರ ಇವರು ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿರೋದು ನಮ್ಮ ಹತ್ರ ಇದೆ.
ಖಂಡಿತ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.